prabandha samuha madhyamagalu. ಪೀಠಿಕೆ: ಆಧುನಿಕ ಯುಗದಲ್ಲಿ ಸಮೂಹ ಮಾಧ್ಯಮಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಸಮೂಹ ಮಾಧ್ಯಮಗಳು ನಮ್ಮ ವ್ಯಕ್ತಿತ್ವವನ್ನು ರೂಪಿಸಲು, ಜಗತ್ತನ್ನು ಅರ್ಥ ಮಾಡಿಕೊಳ್ಳಲು, ಸಮಾಜವನ್ನು ಪರಿವರ್ತಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ವಿಶಾಲ ಪ್ರಪಂಚದಲ್ಲಿ ದಿನನಿತ್ಯ ಅಸಂಖ್ಯಾತ ಘಟನೆಗಳು ಜರುಗುತ್ತವೆ. ವಿಶ್ವದ ಎಲ್ಲ ಜನರಿಗೂ ಎಲ್ಲ ಕಾಲದಲ್ಲಿಯೂ ಎಲ್ಲ ಮಾಹಿತಿಗಳನ್ನು ಸಮೂಹ ಮಾಧ್ಯಮಗಳಿಂದ ಪಡೆಯಬಹುದಾಗಿದೆ. ವಿವರಣೆ: ಪ್ರಮುಖ ಸಮೂಹ ಮಾಧ್ಯಮಗಳೆಂದರೆ ವೃತ್ತಪತ್ರಿಕೆಗಳು, ನಿಯತಕಾಲಿಕೆಗಳು, ಆಕಾಶವಾಣಿ, ದೂರದರ್ಶನ, ದೂರವಾಣಿ ಇನ್ನೂ ಅನೇಕವುಗಳನ್ನು ಸಮೂಹ ಮಾಧ್ಯಮ ಎಂದು ಕರೆಯುತ್ತೇವೆ. ವೃತ್ತಪತ್ರಿಕೆಗಳು ಮತ್ತು ನಿಯತಕಾಲಿಕೆಗಳು ಪ್ರತಿದಿನ ಸಮಾಜದಲ್ಲಿ ನಡೆಯುವ ಘಟನೆಗಳನ್ನು ತಿಳಿಸಲು, ಓದುವಿಕೆಯನ್ನು ಉತ್ತೇಜಿಸಲು, ಬಹುಮುಖ್ಯ ಜ್ಞಾನವನ್ನು ಹೊಂದಲು ವೃತ್ತಪತ್ರಿಕೆಗಳು ಮತ್ತು ನಿಯತಕಾಲಿಕೆಗಳು ಸಹಾಯಕವಾಗಿವೆ. ವೃತ್ತಪತ್ರಿಕೆಗಳು ವಿಶ್ವದ ದೈನಂದಿನ ಆಗುಹೋಗುಗಳನ್ನು ವ್ಯಾಪಕವಾದ ರೀತಿಯಲ್ಲಿ ತಿಳಿಸುವ ಸಾಧನಗಳಾಗಿವೆ. ರಾಷ್ಟ್ರದ ಮತ್ತು ವಿಶ್ವದ ರಾಜಕೀಯ, ಪ್ರಚಲಿತ ಘಟನೆಗಳು, ವಿದ್ಯಮಾನಗಳು ವೃತ್ತಪತ್ರಿಕೆಗಳ ಮುಖ್ಯ ವಿಚಾರಗಳಾಗಿರುತ್ತವೆ. ರೇಡಿಯೋ ಸಮೂಹ ಮಾಧ್ಯಮಗಳಲ್ಲಿ ಒಂದು ಪ್ರಬಲವಾದ ಮಾಧ್ಯಮವಾಗಿದೆ. ಇಂದು ಆಕಾಶವಾಣಿ ಎಂದು ಪ್ರಸಿದ್ಧಿಯಾಗಿದೆ. ಮಾಹಿತಿಯನ್ನು ಪ್ರಸಾರ ಮಾಡಲು, ದೇಶ ವಿದೇಶಗಳ ಸುದ್ದಿ ಸಮಾಚಾರಗಳನ್ನು ತಿಳಿಸಲು ರೇಡಿಯೋ ಸಹಾಯಕವಾಗಿದೆ.
ಸಲಹೆ ಸೂಚನೆಗಳನ್ನು ನೀಡಲು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಮನೋರಂಜನೆಗಳನ್ನು ನೀಡಲು ರೇಡಿಯೋ ಸಹಾಯಕವಾಗಿದೆ. ರೇಡಿಯೋ ಸುಲಭ ಸಮೂಹ ಮಾಧ್ಯಮವಾಗಿದೆ. ದೂರದರ್ಶನ. ದೂರದರ್ಶನ ಸಮೂಹ ಮಾಧ್ಯಮಗಳಲ್ಲಿಯೇ ಅತ್ಯಂತ ಪ್ರಬಲವಾದ ಮಾಧ್ಯಮವಾಗಿದೆ. ಎಷ್ಟೇ ದೂರದಲ್ಲಿ ನಡೆಯುವ ಕಾರ್ಯಕ್ರಮಗಳನ್ನು ನಡೆಯುವ ಸಮಯದಲ್ಲಿಯೇ ನೋಡಲು ಸಾಧ್ಯವಾಗುತ್ತದೆ. ಪ್ರತಿನಿತ್ಯ ದೇಶ ವಿದೇಶಗಳ ವಾರ್ತೆಗಳು, ಮನೋರಂಜನೆಯ ಕಾರ್ಯಕ್ರಮಗಳು, ಶೈಕ್ಷಣಿಕ ಸಂಬಂಧಿಸಿದ ವಿಷಯಗಳು, ಕೃಷಿ ಸಂಬಂಧಿತ ವಿಚಾರಗಳು, ವಿಜ್ಞಾನ, ತಂತ್ರಜ್ಞಾನ, ಕೈಗಾರಿಕೆ ಬಗ್ಗೆ ತಿಳಿದುಕೊಳ್ಳಬಹುದಾಗಿದೆ. ಉಪಸಂಹಾರ. ಯಾವ ಮಾಧ್ಯಮಗಳೇ ಆಗಲಿ ಅವುಗಳ ಪ್ರಯೋಜನದಲ್ಲಿ ಒಂದು ಇತಿಮಿತಿ ಇದೆ. ಮುದ್ರಣವಾಗಲಿ ಪ್ರಸಾರವಾಗಲಿ ಎಚ್ಚರ ವಹಿಸುವುದು ಅಗತ್ಯ. ಒಟ್ಟಿನಲ್ಲಿ ರಾಷ್ಟ್ರವನ್ನು ಕಟ್ಟುವಲ್ಲಿ ಸಮೂಹ ಮಾಧ್ಯಮಗಳ ಪಾತ್ರ ಅತಿ ಮುಖ್ಯವಾದುದು.